ಹೌದು ವೀಕ್ಷಕರೇ, ಅಂದಕೊಂಡ ಹಾಗೆ ಯುವರಾಜ್ ಘಾಡಿ ಅಫಜಲ್ಪುರ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಯಾಗಿ ಅಧಿಕಾರ ವಹಿಸಿಕೊಂಡಿದ್ದೇ ದಿನ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳ ಕಾರ್ಯಾಲಯದ ಆಡಳಿತ ಚಿತ್ರಣವೇ ಬದಲಾಗಿ ಹೋಗಿದೆ ಅನ್ನೋ ಮಾತುಗಳಿವೆ. ಹೀಗಾಗಿ ತಾಲೂಕಿನಲ್ಲಿರುವ ಪ್ರಾಮಾಣಿಕ ಶಿಕ್ಷಕರ ಮೊಗದಲ್ಲಿ ಮಲ್ಲಿಗೆ ಅಂತ ನಗು ಮೂಡಿವೆ. ಇನ್ನು ಅಫಜಲ್ಪುರ ತಾಲೂಕಿನ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳ ಕಾರ್ಯಾಲಯದಲ್ಲಿ ಭ್ರಷ್ಟಾಚಾರ ಅನ್ನೋದು ಕಾರ್ಯಾಲಯದ ಮೇಲೆ ಹೆಡೆ ಎತ್ತಿ ಮೆರೆಯುತ್ತಿದೆ. ಸತ್ಯ ಅನ್ನೋದಕ್ಕೆ ಹಲವು ಉದಾಹರಣೆಗಳಿವೆ. ತೆಲ್ಲೂರು ಶಾಲೆಯಲ್ಲಿ ಬಿಸಿ ಊಟದ ಹಗರಣ ಕುರಿತು ತನಿಖಾ ವರದಿ ನೀಡಿ ಎಂದು ಈ ಹಿಂದೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಮಾರುತಿ ಹುಜರಾತಿ ಇದ್ದಾಗಲೇ ಅರ್ಜಿ ನೀಡಿದ್ದರು. ಆ ಹಗರಣದಲ್ಲಿ ಕೇಳಿ ಬಂದ ಶಿಕ್ಷಕ ನಿವೃತ್ತಿ ಆದರೆ ಹೊರತು ಆ ಕಡಿತ ಸ್ಥಿತಿ ಪರಿಸ್ಥಿತಿ ಏನು ಅನ್ನೋದು ಹೊರಬರಲೇ ಇಲ್ಲ. ಇನ್ನು ಇದೇ ಮಾರುತಿ ಹುಜರಾತಿ ಅಧಿಕಾರಿ ಅವಧಿಯಲ್ಲಿ ಪ್ರಾಥಮಿಕ ಶಾಲೆಯ ಶಿಕ್ಷಕನೊಬ್ಬ ಸರ್ಕಾರದ ವಿವಿಧ ಹುದ್ದೆಗಳಿಗೆ ನೇಮಕಾತಿಗಾಗಿ ನಡೆಸಿದ ಪರೀಕ್ಷೆಗಳ ಸಮಯದಲ್ಲಿ ಡಿವೈಎಸ್ ನಲ್ಲಿ ಉತ್ತರಿಸುತ್ತಿದ್ದ ಶಿಕ್ಷಕ ಅನ್ನೋ ಪ್ರಶ್ನೆಗಳಿವೆ. ಆದರೆ ಈ ಪ್ರಕರಣದಲ್ಲಿ ಪೊಲೀಸ್ ಬಂಧನದಲ್ಲಿದ್ದ ಶಿಕ್ಷಕನೊಬ್ಬನ ಅದೇ ದಿನ ಶಾಲೆಯಲ್ಲಿ ಹಾಜರಿದ್ನ ಅಥವಾ ಬಂಧನದಲ್ಲಿದ್ದ ಶಿಕ್ಷಕನ ಶಾಲೆಯಲ್ಲಿ ಹಾಜರಾತಿ ಹಾಕದ್ರ ಅನ್ನೋ ಕುರಿತು UDANTH NEWS ಮಾಹಿತಿ ಕೇಳಿತು. ಈ ಕುರಿತು ತನಿಖಾ ಹಂತದಲ್ಲಿರುವ ಮಾಹಿತಿ ನೀಡುವಂತಿಲ್ಲ ಅನ್ನೋ ಪ್ರಶ್ನೆಗಳು ಪ್ರಶ್ನೆಗಳಾಗೇ ಉಳಿದಿವೆ. ಇನ್ನು ಇಲಾಖೆಯಲ್ಲಿ ಸಾದಿಲ್ವಾರದ ಖರ್ಚು ವೆಚ್ಚದ ಮಾಹಿತಿ ಕೇಳಿದ್ದು ಇವತ್ತಿಗೂ ಸರಿಯಾದ ಸಮರ್ಪಕವಾದ ಉತ್ತರ ನೀಡಿಲ್ಲ. ಇದೇ ಕಾರಣಕ್ಕೆ ಇದೇ ಜನವರಿ ಹದಿನಾಲ್ಕರಂದು ಸಂಕ್ರಾಂತಿ ಹಬ್ಬದಂದು ಇಲಾಖೆಗೆ ಬೆಂಕಿ ಇಟ್ರ ಅನ್ನೋ ಪ್ರಶ್ನೆಗಳಿವೆ. ಈ ಕುರಿತು ಪೊಲೀಸ್ ತನಿಖೆ ಆಗಬೇಕಾಗಿದೆ. ಪೊಲೀಸ್ ಇಲಾಖೆ ಯಾವ ರೀತಿಯಾದ ತನಿಖಾ ವರದಿ ನೀಡುವುದೋ UDANTH NEWS ಕಾದು ನೋಡುತ್ತಿದೆ. ಅದೆಷ್ಟೋ ಶಾಲೆಗಳು ದಾಖಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣ, ಬಿಸಿ ಊಟ, ಮೊಟ್ಟೆ, ಬಾಳೆಹಣ್ಣು ನೀಡುತ್ತಿವೆ ಎಂದು ವರದಿ ನೀಡುತ್ತಿವೆ. ಆದರೆ ದುರಂತ ನೋಡಿ, ಇವತ್ತಿಗೂ ಕೆಲವು ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣ ನೀಡುವಲ್ಲಿ ಮಧ್ಯಾಹ್ನದ ಬಿಸಿ ಊಟ, ಮೊಟ್ಟೆ, ಬಾಳೆಹಣ್ಣಿನಲ್ಲಿ ಕೆಲವು ಶಿಕ್ಷಕರು ಮತ್ತು ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥರು ಮಕ್ಕಳ ಹೆಸರಿನಲ್ಲಿ ಹಣ ನೆಕ್ಕುತ್ತಿದ್ದಾರೆಂಬುದು UDANTH NEWS ಬಳಿ ಸಾಕ್ಷಿಗಳಿವೆ.
ಮೊಟ್ಟೆ ಕೊಟ್ರೇನೋ ತಮ್ಮ? ಎಷ್ಟು ದಿನ ಆಯ್ತು?
ಒಟ್ಟ ಕೊಟ್ಟಿಲ್ಲ ರೀ ಅವರು.
ಕಲಬುರಗಿ ಜಿಲ್ಲೆ ಶಿಕ್ಷಣ ಇಲಾಖೆಯ ಆಯುಕ್ತರಾಗಿರ್ತಕ್ಕಂಥ ಡಾಕ್ಟರ್ ಆಕಾಶ್ ಸರ್ ಅವರೇ ಮತ್ತು ಡಿ ಡಿ ಪಿ ಅವರೇ, ಮಣೂರು ಗ್ರಾಮದಲ್ಲಿರ್ತಕ್ಕಂಥ ಸೇವಾ ನಿಕೇತನ್ ಸ್ಕೂಲಿಗೆ ಇವತ್ತು ದಿನಾಂಕ ನಾಲ್ಕು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಈ ಸ್ಕೂಲಿಗೆ ಭೇಟಿ ಕೊಟ್ಟಿದ್ದೀನಿ. ಈ ಹಿಂದೆ ಕೂಡ ದಿನಾಂಕ ಹದಿನೇಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೂ ನಾನು ಸ್ಕೂಲಿಗೆ ಭೇಟಿ ಕೊಟ್ಟಿದ್ದೀನಿ. ಇದರ ವ್ಯವಸ್ಥೆ ಬಗ್ಗೆ ತಮ್ಮ ಗಮನಕ್ಕೂ ಕೂಡ ನಾನು ನಿಮ್ಮ ಜೊತೆ ಮಾತಾಡಿದ್ದೀನಿ.
ಇವತ್ತು ಕೂಡ ಈ ಸ್ಕೂಲಿಗೆ ಬಂದಾಗ ಇಲ್ಲಿರ್ತಕ್ಕಂಥ ವ್ಯವಸ್ಥೆ ಯಾವ ರೀತಿ ಅದ ಅನ್ನೋದು ನಾನು ಆಲ್ರೆಡಿ ಎಲ್ಲಾ ಚಿತ್ರೀಕರಣ ಮಾಡಿದ್ದೀನಿ, ಕಂಡು ಕೂಡ ಬರ್ತಾ ಇದೆ. ಒಂದೇ ಒಂದು ಮಗುವಿಗೆ ಮೊಟ್ಟೆ ಹಾಕ್ತಾ ಇಲ್ಲ, ವ್ಯವಸ್ಥಿತವಾಗಿ ರೂಮ್ ಇಲ್ಲ, ಒಂದೇ ರೂಮಲ್ಲಿ ಸ್ಕೂಲ್ ನಡೆಸ್ತಕ್ಕಂಥದ್ದು, ಇಲ್ಲೇ ಅಡಿಗೆ ಒಂದೇ ರೂಮಲ್ಲಿ ಅಡಿಗೆ ಮಾಡೋದು, ಮಾಲು ಕೂಡ ಅಲ್ಲೇ ಹಚ್ಚಿದ್ದಾರೆ, ಶಿಕ್ಷಕರ ಸ್ಟಾಫ್ ಕೂಡ ಅಲ್ಲೇ ಇದೆ, ಎಲ್ಲಾನು ಒಂದೇ ರೂಮಲ್ಲಿ ನಡೆಸ್ತಾ ಇದ್ದಾರೆ. ಹಾಗಾಗಿ ಈ ಒಂದು ವ್ಯವಸ್ಥೆಯನ್ನು ತಾವು ಕಣ್ಣ ತೆರೆದು ತೀಕ್ಷ್ಣವಾಗಿ ಅಲ್ಲಿ ನಿಮಗೆ ಇಲ್ಲಿ ಬರಕ್ಕಾಗಿಲ್ಲ ಅಂತಂದ್ರೆ ನಾನು ವಿಡಿಯೋಗಳ ಮೂಲಕ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಸ್ಕೂಲನ್ನು ಈ ಸ್ಕೂಲಿಗೆ ನೀವು ಹೇಳ್ತಾ ಇದ್ದೀರಿ ಇಂಥ ಅಫಜಲ್ಪುರ ತಾಲೂಕಿನಲ್ಲಿರ್ತಕ್ಕಂಥ ಸ್ಕೂಲ್ಗಳು ಈ ರೀತಿಯಾಗಿ ನಡೀತಾ ಇದ್ದಾವೆ ಸರ್ ಅಂತಂದಾಗ ನಮ್ಮ ಅಧಿಕಾರಿಗಳಿದ್ದಾರೆ, ಭೇಟಿ ಕೊಡ್ತಾರೆ ಅಂತ ಹೇಳ್ತಾ ಇದ್ದೀರಿ. ಈ ಒಂದು ಸ್ಕೂಲ್ಗಳಿಗೆ ಭೇಟಿ ಕೊಟ್ಟಿರ್ತಕ್ಕಂಥದ್ದೇ ಆಗಿದ್ದೇ ಆದಲ್ಲಿ ಈ ವ್ಯವಸ್ಥೆಯಲ್ಲಿ ನಡೀತಾ ಇತ್ತ ಸ್ಕೂಲು. ಏನ್ ಮಾಡಿದೆ ಅಂದ್ರೆ ನವೆಂಬರ್ ತಿಂಗಳಲ್ಲಿ thirty eight days Azim Premji foundation ವತಿಯಿಂದ ಏನಾಗಿದೆ ಅಂತಂದ್ರೆ ಮೊಟ್ಟೆಗಳ ಬೈಲು ಆಗಿರ್ತಕ್ಕಂಥದ್ದು ನನ್ನ ಹತ್ರ ಎವಿಡೆನ್ಸ್ ಇದೆ, ನಾನು ಕೊಡ್ತೀನಿ ನಿಮಗೆ. ಇಪ್ಪತ್ತೆರಡು ಸಾವಿರದ ಮ್ಯಾಗ್ ಚಿಲ್ಲರೆ ದುಡ್ಡು ಈ ಸ್ಕೂಲಿಂದ ಹೋಗಿರ್ತಕ್ಕಂಥದ್ದು, ಈ ಸ್ಕೂಲಿನ ಅಕೌಂಟಿಗೆ ಬಿದ್ದಿರ್ತಕ್ಕಂಥದ್ದು. ಎಲ್ಲಿ ಹೋಯ್ತು? ಈ ಮಕ್ಕಳು ಕೇಳಿದ್ರೆ ಏನ್ ಹೇಳ್ತಾರೆ, ಒಂದೇ ಒಂದು ದಿನ ಮೊಟ್ಟೆ ಹಾಕಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿರ್ತಕ್ಕಂಥ ವ್ಯವಸ್ಥೆ ಹೆಂಗಂತಂದ್ರೆ ಒಂದು ನೂರ ನಲ್ವತ್ನಾಲ್ಕು ಮಕ್ಕಳ ದಾಖಲಾತಿ ತೋರಿಸ್ತಾ ಇದ್ದಾರೆ. ನಾನು ಈ ಸ್ಕೂಲಿಗೆ ಹಿಂದೆ ಕೂಡ ಬಂದಾಗ ಒಂದೇ ಒಂದು ಮಗು ಇರ್ಲಿಲ್ಲ, ಇವತ್ತು ಬಂದಿರತಕ್ಕಂಥ ವ್ಯವಸ್ಥೆಯಲ್ಲಿ ನಾ ಹದಿನಾಲ್ಕು ಮಕ್ಕಳು ಕಾಣಿಸ್ತಾ ಇದ್ದಾವೆ. ಹಾಗಾದ್ರೆ ಇನ್ನು ಒಂದು ನೂರ ಮೂವತ್ತು ಮಕ್ಕಳು ಹೋಗೋದೇ ಆದ್ರೆ ಎಲ್ಲಿಗೆ? ಆ ಒಂದು ನೂರ ಮೂವತ್ತು ಮಕ್ಕಳದು ಬರ್ತಕ್ಕಂಥ ಸರ್ಕಾರದ ಅನುದಾನ ಮೊಟ್ಟೆದಾಗಿರ್ಬೋದು, ರಾಷನ್ ಆಗಿರ್ಬೋದು, ಇದು ಯಾರ ಜೇಬಿಗೆ ಹೋಗಿ ಸೇರುತ್ತೆ? ಇಲ್ಲಿರ್ತಕ್ಕಂಥ ಅಧ್ಯಕ್ಷರು ಯಾವ ರೀತಿಯಾಗಿ ಈ ಸ್ಕೂಲನ್ನು ನಡೆಸ್ತಾ ಇದ್ದಾರೆ? ಕಟ್ಟಡ ಅಂತ ಹೇಳ್ತಾ ಇದ್ದಾರೆ, ಆಚೆ ಪಕ್ಕದಲ್ಲಿ ಹೇಳ್ತಾ ಇದ್ದಾರೆ ಒಂದು ಸೀಟಲ್ಲಿ ಕಟ್ಟಡ ಮಾಡ್ತಾ ಇದ್ದಾರೆ, ಆ ಕಟ್ಟಡ ಮಾಡ್ತಾ ಇದೀವಿ ಅಂತ ಶಿಕ್ಷಕರು ಹೇಳ್ತಾ ಇದ್ದಾರೆ. ಇಲ್ಲಿ ಶಿಕ್ಷಕರು ಐದು ಜನ ಶಿಕ್ಷಕರಿದ್ದಾರೆ. ಐದು ಜನಕ್ಕೆ ಸರ್ಕಾರದಿಂದ ಸರ್ಕಾರದಿಂದ ಐವತ್ತು ಐವತ್ತು ಸಾವಿರ ರೂಪಾಯಿ ಪೇಮೆಂಟ್ ತಗೋತಾ ಇದ್ದಾರೆ. ಹದ್ನಾಲ್ಕು ಮಕ್ಕಳಿಗೆ ಐದು ಜನ ಶಿಕ್ಷಕರು, ನಾಲ್ಕು ಜನ ಅಡಿಗೆ ಸಹಾಯಕರು. ಸರ್ಕಾರದ ಗಮನಕ್ಕೆ ತರ್ತಕ್ಕಂಥ ಕೆಲಸ ನಾನ್ ಮಾಡ್ತಾ ಇದ್ದೀನಿ. ನೀವ್ ಹೇಳ್ತೀರಿ ಅಧಿಕಾರಿಗಳು ಬರ್ತಾರೆ, ಅಧಿಕಾರಿಗಳು ನಮ್ಗೆ ಅಧಿಕಾರಿಗಳು ನೋಡ್ಕೋತಾರೆ. ಅಲ್ಲ ಸರ್, ಇಲ್ಲಿ ಅಧಿಕಾರಿಗಳು ಬಂದು ಭೇಟಿ ಕೊಡ್ತಾರ ಅಂತ ಹೇಳ್ತಾ ಇದ್ದೀರಿ. ನಿಮ್ಮ ಅಧಿಕಾರಿಗಳು ಬಂದು ಭೇಟಿ ಕೊಟ್ಟಿದ್ದೆ ಆದಲ್ಲಿ ಈ ಸ್ಕೂಲ್ಗಳ ವ್ಯವಸ್ಥೆ ಈ ರೀತಿ ಇರ್ತಾ ಇತ್ತಾ? ಈ ವರದಿ ಯಾರು ಗಮನಿಸ್ತಾರೋ ಇಲ್ಲವೋ ಗೊತ್ತಿಲ್ಲ, ಆದರೆ ತಾಲೂಕಿನ ಶಿಕ್ಷಣ ಇಲಾಖೆಗೆ ಬಂದಿರೋ ಯುವರಾಜ್ ಗಾಡಿ ಗಮನಿಸ್ಲಿ ಅನ್ನೋದೇ UDANTH NEWSನ ಉದ್ದೇಶ. ಯಾಕೆ ಅನ್ನೋದಾದ್ರೆ ಅಫಜಲ್ಪುರ ತಾಲೂಕಿನಲ್ಲಿ ಶಿಕ್ಷಣ ಇಲಾಖೆಯ ಪರಿಸ್ಥಿತಿ ತುಂಬಾ ಶೋಚನೀಯ ಸ್ಥಿತಿಯಲ್ಲಿದೆ. ತಾಲೂಕಿನಲ್ಲಿ ಶ್ರೀಮಂತ ವರ್ಗ ತಮ್ಮ ಕುಟುಂಬದವರಿಗೆ ಶಿಕ್ಷಣ ಕೊಡಿಸುತ್ತಿರುವುದು ಕಲಬುರಗಿ, ವಿಜಯಪುರ, ದೂರದ ಧಾರವಾಡ, ಹುಬ್ಬಳ್ಳಿ ಮತ್ತು ಬೆಂಗಳೂರಿನಂತ ನಗರಗಳಲ್ಲಿ. ಇನ್ನು ತಾಲೂಕಿನಲ್ಲಿ ಕಲಿಯುತ್ತಿರುವ ಬಡ ಮತ್ತು ಮಧ್ಯಮ ವರ್ಗದ ಕುಟುಂಬಗಳು, ಈ ಕುಟುಂಬಗಳಿಗೆ ಗುಣಮಟ್ಟದ ಶಿಕ್ಷಣ ಲಭಿಸುತ್ತಿದೆಯಾ ಅನ್ನೋ ಪ್ರಶ್ನೆಗಳಿಗೆ ಸಮರ್ಪಕವಾದ ಉತ್ತರ ಸಿಗುತ್ತಿಲ್ಲ. ಇನ್ನು ಅಫಜಲ್ಪುರ ತಾಲೂಕಿನ ಶಿಕ್ಷಣಕ್ಕೂ ಪಕ್ಕದ ಆಳಂದ, ಜೇವರ್ಗಿ ತಾಲೂಕಿಗೆ ಹೋಲಿಸಿದರೆ ಶಿಕ್ಷಣದಲ್ಲಿ ತಾಲೂಕಿನ ಹತ್ತು ವರ್ಷಗಳಿಗಿಂತಲೂ ಹಿಂದುಳಿದಿದೆ ಅನ್ನೋ ಮಾತುಗಳಿವೆ. ಅದರಂತೆ ಪಕ್ಕದಲ್ಲಿರುವ ವಿಜಯಪುರ ಜಿಲ್ಲೆ ಸಿಂದಗಿ ಮತ್ತು ಇಂಡಿ ತಾಲೂಕಿಗೆ ಹೋಲಿಕೆ ಮಾಡಿದ್ದಲ್ಲಿ ಅಫಜಲ್ಪುರ ತಾಲೂಕಿನಲ್ಲಿ ಶಿಕ್ಷಣ ಹದಿನೈದರಿಂದ ಇಪ್ಪತ್ತು ವರ್ಷಗಳ ಹಿಂದೆ ಇರುವ ಮಾತುಗಳಿವೆ. ಇದನ್ನು ಕ್ಷೇತ್ರ ಶಿಕ್ಷಣ ಅಧಿಕಾರಿ ಅನ್ನೋದಕ್ಕಿಂತಲೂ ತಾಲೂಕಿನವರೇ ಆದ ಯುವರಾಜ್ ಗಾಡಿ ಗಂಭೀರವಾಗಿ ಪರಿಗಣಿಸಿ ಪ್ರಾಥಮಿಕ ಹಂತದಲ್ಲಿಯೇ ಗಟ್ಟಿ ಮತ್ತು ಗುಣಮಟ್ಟದ ಶಿಕ್ಷಣ ದೊರಕಲಿ ಎಂಬುದು ತಾಲೂಕಿನ ಹಲವು ಪ್ರಗತಿಪರ ಶಿಕ್ಷಕರ ಅಭಿಪ್ರಾಯವಾಗಿದೆ. ಈ ಯತ್ನಕ್ಕೆ ಯುವರಾಜ್ ಗಾಡಿ ಪ್ರಯತ್ನ ಪಡುತ್ತಾರಾ ಅನ್ನೋದು ಜನರ ಪ್ರಶ್ನೆ ಅಷ್ಟೇ ಅಲ್ಲ, ಉದಂತ ನ್ಯೂಸ್ನ ಪ್ರಶ್ನೆ ಕೂಡ ಅನ್ನೋದರಲ್ಲಿ ದುಸರಾ ಮಾತೇ ಇಲ್ಲ. ತಾಲೂಕಿನಲ್ಲಿ ಪ್ರಾಥಮಿಕ ಹಂತದಲ್ಲಿಯೇ ಗುಣಮಟ್ಟದ ಶಿಕ್ಷಣ ಶಿಕ್ಷಣಾರ್ಥಿಗಳಿಗೆ ದೊರಕಬೇಕು ಎಂದರೆ ಮೊದಲು ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳ ಕಾರ್ಯಾಲಯದಲ್ಲಿ ಸುಮಾರು ಐದು ವರ್ಷದಿಂದ ಹತ್ತು ವರ್ಷದವರೆಗೆ ಇಲಾಖೆಯ ಕಾರ್ಯಾಲಯದಲ್ಲಿರೋ ಸಿಬ್ಬಂದಿಗಳು ಸಾಮೂಹಿಕವಾಗಿ ವರ್ಗಾವಣೆಯಾಗಬೇಕು. ಹೊಸ ಮತ್ತು ಪ್ರಗತಿಗೆ ಪೂರಕವಾದ ಕ್ರಿಯಾಶೀಲ ಆಡಳಿತ ಸಿಬ್ಬಂದಿಗಳು ಶಿಕ್ಷಣ ಇಲಾಖೆಗೆ ತರಬೇಕು. ಕೆಲ ಭ್ರಷ್ಟ ಸಿಬ್ಬಂದಿಗಳು ಇದುವರೆಗೂ ತಾವು ನಡೆದಿದ್ದೇ ದಾರಿ ಅಂದುಕೊಂಡವರಿಗೆ ಆಡಳಿತದ ಕಾನೂನಡಿಯಲ್ಲಿ ಕ್ರಮ ಕೈಗೊಳ್ಳಬೇಕು. ದಕ್ಷ ಮತ್ತು ಪ್ರಾಮಾಣಿಕ ಶಿಕ್ಷಣ ಇಲಾಖೆ ವಿಭಾಗೀಯ ಆಯುಕ್ತರಾದ ಡಾಕ್ಟರ್ ಆಕಾಶ್ ಇವರ ಗರಡಿಯಲ್ಲಿ ಆಡಳಿತ ನಡೆಸಿಕೊಂಡು ಬಂದ ಯುವರಾಜ್ ಗಾಡಿಯವರು ಅಫಜಲ್ಪುರ ತಾಲೂಕಿನ ಕ್ಷೇತ್ರ ಶಿಕ್ಷಣ ಇಲಾಖೆಯ ಗಾಡಿ ಪ್ರಗತಿಯೆಡೆಗೆ ಮುನ್ನಡೆಸಿಕೊಂಡು ಸಾಗಲಿ ಅನ್ನೋದೇ ತಾಲೂಕಿನ ಪ್ರಗತಿಪರ ನಾಯಕರ ಒಕ್ಕೂರಿನ ಕೂಗು. ಆ ನಿಟ್ಟಿನಲ್ಲಿ ಕರ್ತವ್ಯ ನಿರ್ವಹಿಸಲಿ ಅನ್ನೋದು ಉದಂತ ನ್ಯೂಸ್ನ ಆಸೆ ಕೂಡ ಹೌದು.